ಈಗ ಚಾರು ಚೆನ್ನಾಗಿ ಬೆವರನ್ನ ಇಳಿಸಿದ್ದಾಳೆ ಮಾನ್ಯತೆಗೆ. ಎಸ್ ಹೌದು, ಈಗ ಚಾರು ಮತ್ತೆ ರಾಮಾಚಾರಿ ಮನೆಗೆ ಎಂಟ್ರಿ ಕೊಟ್ಟು ಸರಿಯಾಗಿ ಬೈತಾರೆ ಮಾನ್ಯತೆಗೆ. ಮಾನ್ಯತಾ ಮಾಡಿರುವಂತ ಕೆಟ್ಟ ಕೆಲಸ ಈಗ ರಾಮಾಚಾರಿಗೂ ಕೂಡ ಗೊತ್ತಾಗ್ಬೇಕಿದೆ. ಚಾರುಗೆ ಎಲ್ಲ ಸತ್ಯವೂ ಕೂಡ ಗೊತ್ತಾಗಿದೆ. ಅಸಲಿಯ ಒಂದು ಬಂಡವಾಳ ಎಲ್ಲವೂ ಕೂಡ ಬಯಲಾಗಿದೆ ವೈಶಾಖ ಮತ್ತೆ ಮಾನ್ಯತಾ ಅದು. ಸೊ ಹೀಗಾಗಿ ತುಂಬಾ ಜನರಿಗೂ ಕೂಡ ಈ ಒಂದು ಎಲ್ಲಾ ಸತ್ಯವೂ ಕೂಡ ರಾಮಾಚಾರಿಗೆ ಗೊತ್ತಾಗ್ಬಿಡ್ಬೇಕು. ಪಾಪ ಕಿಟ್ಟಿ ಒಬ್ಬನೇ ಪ್ರಯತ್ನವನ್ನ ಪಡ್ತಾ ಇದ್ದಾನೆ ಇಬ್ಬರ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ. ಇವ್ರಿಗೂ ಕೂಡ ಸತ್ಯ ಗೊತ್ತಾದ್ರೆ ಕಂಪ್ಲೀಟ್ ಆಗಿ ಈಸಿ ಆಗ್ಬಿಡುತ್ತೆ ಸೇಡ್ ತೀರಿಸ್ಕೊಳ್ಳೋಕೆ, ಅವ್ರನ್ನ ಒಂದು ಮಟ್ಟ ಹಾಕೋಕೆ ಅಂತ ಕೂಡ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಒಂದು ಅದ್ಭುತವಾದಂತಹ ರೇಟಿಂಗ್ ಆಗಿರ್ಬೋದು, ಟಿ ಆರ್ ಪಿ ಎಲ್ಲೂ ಕೂಡ ಬರ್ತಾ ಇದೆ. ನೋಡ್ಬೇಕು ಮುಂದೆ ಯಾವೆಲ್ಲ ಟ್ವಿಸ್ಟ್ ಗಳು ಎದುರಾಗುತ್ತೆ. ನಿಜಕ್ಕೂ ಕೂಡ ಬೇರೆ ಏನಾದ್ರು ಪ್ಲಾನ್ ಮಾಡ್ತಾಳ ಮಾನ್ಯತಾ? ಸೊ ಇತ್ತೀಚೆಗಷ್ಟೇ ಮಾಡಿದಂತ ಪ್ಲಾನ್ ವರ್ಕೌಟ್ ಆಗ್ಲೇ ಇಲ್ಲ. ರಾಮಾಚಾರಿ ಮತ್ತೆ ಚಾರುನ ದೂರ ಮಾಡಬೇಕು ಅಂತ ಇಬ್ರು ಕೂಡ ಪ್ಲಾನ್ ಅನ್ನ ಮಾಡ್ಕೋತಾ ಇದ್ದಾರೆ, ಅದಂತೂ ಸಾಧ್ಯ ಆಗ್ತಿಲ್ಲ. ಮದ್ವೆನ ಬೇರೊಬ್ಬರ ಜೊತೆ ಕೂಡ ಮಾನ್ಯತಾ ಫಿಕ್ಸ್ ಮಾಡಿಲ್ಲ, ಅದು ಕೂಡ ಆಗ್ಲಿಲ್ಲ. ಸೊ ರಾಮಾಚಾರಿ ಮತ್ತೆ ಚಾರುನೇ ಮದ್ವೆ ಆಗುವಂತ ಆಯ್ತು. ಇದರಿಂದಾಗಿ ಮಾನ್ಯತೆಗೆ ಇನ್ನಷ್ಟು ಕೋಪ ಇದೆ. ಇಬ್ಬರನ್ನ ದೂರ ಮಾಡ್ಬೇಕು ಅನ್ಕೊಂಡ್ರೆ ಮತ್ತೊಮ್ಮೆ ಒಂದಾಗ್ಬಿಟ್ರಲ್ಲ ಅಂತ ಮದ್ವೆ ನೆಪದಲ್ಲಿ ಮತ್ತೆ ತಾಳಿಯನ್ನ ತೆಗೆಸಿ ಮತ್ತೆ ಬೇರೆ ಬೇರೊಬ್ಬನ ಜೊತೆ ಮದ್ವೆನ ಮಾಡೋಕೆ ಮುಂದಾಗ್ಬಿಟ್ಟಿದ್ಲು ಮಾನ್ಯತಾ. ಆದ್ರೆ ಅದು ನಡೀಲೇ ಇಲ್ಲ. ಚಾರು ಮತ್ತೆ ರಾಮಾಚಾರ್ಯನೇ ಮದ್ವೆ ಆಗ್ತಾರೆ finally. So T R P ಅಲ್ಲೂ ಕೂಡ ಚೆನ್ನಾಗಿ ಬರ್ತಾ ಇದೆ. ಸೊ ಹೀಗಾಗಿ ಚಾರು ಮನೆಗೆ ಬಂದು ಮಾನ್ಯತಾ ಅಂದ್ರೆ ತನ್ನ ತಾಯಿಗೆ ಸರಿಯಾಗಿ ಬೈದಿದ್ದಾರೆ.